ನೋಡಿ ಫ್ರೆಂಡ್, ಕಡುಬು ರೆಡಿಯಾಗಿದೆ, ಚೆನ್ನಾಗಿದೆ ಫ್ರೆಂಡ್. ನೀವು ಟ್ರೈ ಮಾಡಿ ಫ್ರೆಂಡ್ ಕಡುಬು ನಾ ಈ ಸ್ಟೈಲಲ್ಲಿ. ಈಗ ಹೂರ್ಣ ಮಾಡ್ಕೊಳಕ್ಕೆ ನಾನು ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ ಒಂದು ಬಟ್ಲು, ಒಂದು 100 ಗ್ರಾಮ್ ಇದೆ ಫ್ರೆಂಡ್ ಇದು. ಈಗ ಒಂದು 2 ಸ್ಪೂನು ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಈಗ ಮಾಡ್ಕೊತಾ ಇದ್ದೀನಿ ಹೂರ್ಣ. ಇದು ಆಗಲಿ ಕಡುಬಿಗೆ ಚೆನ್ನಾಗದು ಗೆದ್ದಿದ್ದು ಪಾಕ ಥರ ಬರೋದೇನು ಬೇಡ, ಇಲ್ಲ ಕರಗ್ಬಿಟ್ಟು ಇದು ಬರ್ಬೇಕು ಫ್ರೆಂಡ್. ಸಿಂಪಲ್ಲಾಗಿ ಮನೇಲಿರೋ ಐಟಮಲ್ಲೇ ನಾನು ತೋರಿಸ್ತಾ ಇದ್ದೀನಿ. ನಾನು ಮನೇಲಿ ಎಲ್ಲ ಇರೋ ಐಟಮ್ಗಳಿರುತ್ತೆ, ಅದರಲ್ಲೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಮಾಡ್ಕೋಬೋದು ನೀವು. ನೇನು ಗಣೇಶನ ಹಬ್ಬ ಬಂತ ಬರೋ ನೋಡಿ, ಇದು ಆಗ್ತಾಯಿದೆ, ನೊರೆ ನೊರೆ ಬಂದಿದೆ ನೋಡಿ, ಇದು ಆಗಿದೆ. ಇದು ಎಷ್ಟೊಂದು 5 ನಿಮಿಷಕ್ಕೆಲ್ಲ ಬಂದ್ಬಿಡುತ್ತೆ ಫ್ರೆಂಡ್. ಇದು ಏನು ಪಾಕ ಬರಬೇಕಂತ ಏನಿಲ್ಲ ನೋಡಿ, ನೀಟಾಗಿ ಬಂದಿದೆ ಇದು. ನೋಡಿ, ಒಂದು ಕಪ್ ತೊಗೊಂಡಿದ್ದೀನಿ ನಾನು, ಕಾಯಿ ತುರಿ ನಾನು. ನಾವು ತುರಿದು ಹಾಕೋಬೋದು ನೀವು. ನಾನು ಮಿಕ್ಸಿಲಿ ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ನಾನು. ಒಂದು 2 ತೊಗೊಂಡು ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೀನಿ ನಾನು, ಹಾಕಿದ್ದೀನಿ. ಇವಾಗ ಚೆನ್ನಾಗಿದು ತಳ ಹಿಡಿ ಬಿಡ್ಬೇಕು ಫ್ರೆಂಡ್, ಅಲ್ಲಿವರೆಗೂ ಇದು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಒಂದು 2 ಸ್ಪೂನು ಎಳ್ಳು ಹುರ್ಕೊತಾ ಇದ್ದೀನಿ ಫ್ರೆಂಡ್ ನಾನು. ನೋಡಿ, ಇದು ಎಳ್ಳು ಹಾಕ್ತಾಯಿದೆ. ಇದು ಹುರಿದಿದ್ದಾಯಿತು, ಚಿಟಪಟ ಅನ್ನುತ್ತೆ, ಅದಕ್ಕೆ ಅವಾಗ ಸಾಕು. ಗಸಗಸೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಗಸಗಸೆ ಹುರ್ಕೊಳ್ಳಿ ಚೆನ್ನಾಗಿ. ಇದಾಯ್ತಿದು, ಎತ್ತೀನಿ ನೋಡಿ ಫ್ರೆಂಡ್. ಇದು ಈಗ ನಾನು ಎಳ್ಳು ಹುರ್ಕೊಂಡಿದ್ನಲ್ಲ, ಎಳ್ಳನ್ನು ಗಸಗಸೆ ಈಗ ಹಾಕ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ಅಂತ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಇದು. ತುಪ್ಪ ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದಾಕ್ತೀನಿ, ಗೋಡಂಬಿ ಹಾಕ್ತಾಯಿದ್ದೀನಿ. ಇದಾಗಲಿ, ಇದು ಹೂರ್ಣಕ್ಕೆ ಹಾಕ್ತೀನಿ ಫ್ರೆಂಡ್. ಇದೊಂದು ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೀವು. ಎಲ್ಲ ಬೇರೆ ಬೇರೆ ಥರ ಮಾಡಿದ್ದಾರೆ, ಇದೊಂದ್ಸತಿ ಟ್ರೈ ಮಾಡಿ ಫ್ರೆಂಡ್ ನೀವು. ನೋಡಿ, ಇವಾಗ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಇದಾಗಿದೆ ಇದು. ಈಗ ಹೂರ್ಣ ಮಾಡಿದ್ದೀನಿ, ಅದಕ್ಕೆ ಹಾಕ್ಕೊತೀನಿ ಇವಾಗ. ನೋಡಿ, ಇದಕ್ಕೆ ಹಾಕ್ಕೊತಾ ಇದ್ದೀನಿ.
ನೋಡಿ ಇದಾಗಿದೆ ಇದು. ನೋಡಿ ತಲೆ ಹಿಡ್ದು ಬಿಡ್ತಾ ಇದೆ ಇದು. ಇದಾಗಿದೆ ಅಂತ ಅರ್ಥ. ಇವಾಗ ಮಾಡೋಕ್ಕೆ ಇದು ಮಾಡೋಣ, ಇದನ್ನು ಮಾಡ್ಕೊಳ್ಳೋಣ. ಇದಾಗಿದೆ, ಸೈಡಲ್ಲಿ ಇಡ್ತೀನಿ ಇದನ್ನು. ನೋಡಿ ಕೈಗೆ ಅಂಟಲ್ಲ ಇದು, ಎಷ್ಟು ನೀಟಾಗಿ ಆಗಿದೆ ನೋಡಿ. ಇವಾಗ ಬಾಣಲಿ ಇಟ್ಟಿದ್ದೀನಿ. ಇವಾಗ ಕನಕ ಮಾಡ್ಕೊಳ್ಳೋಣ. ಹೂರ್ಣ ರೆಡಿ ಆಗಿದೆ, ಈಗ ಕನಕ ಮಾಡ್ಕೊಳ್ಳೋಣ. ನಾನು ನೋಡಿ ಒಂದು 2 ಬೊಟ್ಲು ಹಾಕ್ತಾಯಿದ್ದೀನಿ ನೀರು. ಮೇಲೆ ನಾನು ಅಕ್ಕಿ ಹಸಿಟ್ಟು ತೊಳೆದು ಹಾರಕ್ಕೊಂಡು ಮಿಷಿನ್ಗೆ ಹಾಕ್ಸ್ಕೊಂಡಿದ್ದೀನಿ ಫ್ರೆಂಡ್. ನೀವು ಅಂಗಡೀಲಿ ತೊಗೊಂಬಂದು ಮಾಡ್ಬೋದು ನೀವು. ನೋಡಿ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ತುಪ್ಪ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಗಂಟಾಗಲ್ಲ ತುಪ್ಪ ಹಾಕ್ಕೊಂಡ್ರೆ. ಇಟ್ಟು ನೋಡಿ ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದೆಷ್ಟು ಕುದಿ ಬರಲಿ, ಇದು ಮುದ್ದೆ ಥರ ಮಾಡ್ಕೋಬೇಕಿದು. ಕುದಿ ಬಂದಾಗ ನಾವು ಮುದ್ದೆ ಥರ ತೊಳಸ್ಬೇಕು. ಇವಾಗ ಉಪ್ಪು, ತುಪ್ಪ, ಒಂದು ಸ್ಪೂನು ಹಸಿ ಅಕ್ಕಿ ಹಸಿಟ್ಟು ಹಾಕಿದ್ದೀನಿ ನಾನು. ಕುದಿ ಬರಲಿ ಫ್ರೆಂಡ್ ಇದು. ನೋಡಿ ಕುದೀತಾ ಇದೆ ಇವಾಗ. ಈ ಟೈಮಲ್ಲಿ ಅಕ್ಕಿ ಹಸಿಟ್ಟು ಹಾಕ್ಕೊಳ್ಳೋಣ ಇವಾಗ ನಾವು. ಹಾಕ್ಕೊಂಡು ನಾವು ಕಲ್ಸ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೊಳ್ಳಿ ಅಕ್ಕಿ ಹಸಿಟ್ಟು ನೀವು. ಏನು ಅದು ಜಾಸ್ತಿ ಆಗೋದು ಏನು ಜಾಸ್ತಿ ಆಯಿತು ಅಂದ್ಕೋಬೇಡಿ. ನೋಡಿ ಚೆನ್ನಾಗಿದು ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಗಂಟೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಬೇಯಕ್ಕೆ ಬೇಯಲಿ, ಸ್ವಲ್ಪ ಒಂದು 5 ನಿಮಿಷ ಒಂದು 10 ನಿಮಿಷ ಬೇಯಲಿ. ನೋಡಿ ಇದಾಗಿದೆ ಇದು. ನಾನು ಇವಾಗ ಒಂದು ತಟ್ಟೆಗೆ ಹಾಕ್ಕೊತಿದ್ದೀನಿ. ಚೆನ್ನಾಗಿ ನಾದ್ಕೋಬೇಕು. ಹಾಕ್ಕೊಂಡು ನಾವು ಇದು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ತಟ್ಟೆಗೆ ಎತ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ನಾದ್ಕೊತಾ ಇದ್ದೀನಿ ಇವಾಗ. ಬಿಸಿ ಇದ್ದರೆ ಸ್ವಲ್ಪ ಕೈ ತ್ಯಾವ ಮಾಡ್ಕೊಳ್ಳಿ ಫ್ರೆಂಡ್. ಇದು ಬಿಸಿ ಆರಬಾರ್ದು, ಚೆನ್ನಾಗಿ ನಾದ್ಕೋಬೇಕು ನೀವು. ಈಗ ನಾನು ಒಂದು ಸ್ವಲ್ಪ ಹಾಟ್ ಬಾಕ್ಸಲ್ಲಿ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಪೇಪರ್ ಮೇಲೆ ಕವರ್ ತಟ್ಕೊಳ್ಳಿ. ಈ ಥರ ತೆಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು ತೆಳ್ಳಿ ತಟ್ಕೊಳ್ಳಿ. ಕೊಂಚ ತುಪ್ಪ ಸುರ್ಕೊಳ್ಳಿ. ನೋಡಿ ಇದು ಹಾಕ್ಕೊಂಡಿದ್ದೀನಿ. ಈಗ ಹೂರ್ಣ ಹಾಕ್ಕೊಳ್ಳೋಣ. ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಕ್ಲೋಸ್ ಮಾಡೋಣ. ನೋಡಿ ಇದನ್ನು ತೆಗಿತಾ ಇದ್ದೀನಿ ಈಗ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಎಲ್ಲ ಮಾಡ್ಕೊತೀನಿ ಈ ಥರ. ನೋಡಿ ಫ್ರೆಂಡ್, ಇಡ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು ಅಬೆ ಬೇಯಿಸ್ಕೊಳ್ಳೋಕ್ಕೆ. ಇವಾಗ ನೀರು ಹಾಕಿ ಇಡ್ಲಿ ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಬನ್ನಿ, ಈಗ ಅದನ್ನೆಲ್ಲ ಇಕ್ಕೋಣ. ಇವಾಗ ಈ ಬಾಳೆಲೆ ಮೇಲೆ ಇಕ್ತೀನಿ ಇವಾಗ. ನೋಡಿ ಒಂದೊಂದು ಇಕ್ತಾ ಇದ್ದೀನಿ ಇವಾಗ. ನೋಡಿ ಫ್ರೆಂಡ್, ಎಲ್ಲ ಇಟ್ಟಿದ್ದೀನಿ. ಒಂದು 5 ನಿಮಿಷ ಆಮೇಲೆ ಬೇಯಲಿ, ಅವಾಗ ತೆಗಿಯೋಣ. ನೋಡಿ ಇದು ಆಗಿದೆ. ಇದು ಈಗ ಶುರು ಮಾಡೋಣ ಇದನ್ನು. ನೋಡಿ ಫ್ರೆಂಡ್, ಕಡುಬು ರೆಡಿಯಾಗಿದೆ, ಚೆನ್ನಾಗಿದೆ ಫ್ರೆಂಡ್. ನೀವು ಟ್ರೈ ಮಾಡಿ ಫ್ರೆಂಡ್ ಕಡುಬು ಈ ಸ್ಟೈಲಲ್ಲಿ.